ಎರಡನೇ ಲಿಸ್ಟಲ್ಲಿ ಸಂಗಣ್ಣ ಕರಡಿ ಅವ್ರಿಗೆ ಟಿಕೆಟ್ ಕೊಡ್ತಾರೆ ಅನ್ನೋ ಭರವಸೆ ಇತ್ತು. ಈಗ ಅಲ್ಲಿ ಸಂಗಣ್ಣ ಕರಡಿ ಅವ್ರ ಹೆಸರಿಲ್ಲ.
ಇಲ್ಲಂತ ಗೊತ್ತಾಯ್ತು, ಜಗಜ್ಜಾಹೀರಾಗಿದೆ. ನಾನೇ ಹೇಳ್ತಿದ್ದೀನಿ.
ನಿಮ್ಮ ಮುಂದಿನ ನಡೆ ಸರ್?
ಅಲ್ಲ, ಅಸಮಾಧಾನಗೊಂಡಿದ್ದೀರಿ, ಬೆಂಬಲಿಗರಂತೂ ನಿತ್ಯ ನಿಮ್ಮನ್ನು ಭೇಟಿಯಾಗುವಂಥದ್ದು, ಮುಂದಿನ ತೀರ್ಮಾನ ಏನು ಅನ್ನೋದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಯಾವ ಅಂತಿಮ ತೀರ್ಮಾನ ಕೈಗೊಳ್ತೀರಾ?
ಅಲ್ಲ, ನಮ್ಮದು ಇಲ್ಲಿ ಪ್ರತಾಪ್ ಪಾಟೀಲರು ನಮ್ಮ ನಾಯಕರಿದ್ದಾರೆ, ನಮ್ಮ ಪಕ್ಷದ ನಾಯಕರು ಅವರು ಒಬ್ಬರು. ನಮ್ಮದೇನು ಇವತ್ತು ಬದಲಾವಣೆ ಮಾಡ್ತಕ್ಕಂಥ ಪ್ರಶ್ನೆ ನಮ್ಮ ಮುಂದಿಲ್ಲ. ಒಂದು ನೋವಿನ ಸಂಗತಿಯನ್ನು ಹೇಳ್ತೀನಿ ನಾನು, ಬಹಿರಂಗವಾಗಿ ಹೇಳಬೇಕಾಗುತ್ತೆ. ನನಗೆ ಟಿಕೆಟ್ ಮಿಸ್ ಆದ ಹಿಡಿದು ಯಾವೊಬ್ಬ ನಾಯಕರು ಕೂಡ ನನಗೆ ಒಂದು ಕಾಲ್ ಮಾಡಿಲ್ಲ. ಕರ್ಟಸಿಗೆ ಮಾಡಬೇಕಾಗಿತ್ತು. ಅವ್ರೇನು ಬ್ಯುಸಿ ಅದಾರೋ ಏನೋ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋಕ್ಕೋಗಲ್ಲ. ಅದ್ರ ಬಿಟ್ಟರೆ ನಾನು ಪಾರ್ಟಿಯಲ್ಲಿ ಇರ್ತೀನಿ, ಪಾರ್ಟಿಗೆ ಅಭ್ಯರ್ಥಿ ಕೆಲಸ ಮಾಡ್ತೀನಿ.
ಅಲ್ಲ, ಈಶ್ವರಪ್ಪ ಅವರು ಬಂಡಾಯ ಹೇಳ್ತಾ ಇದ್ದಾರೆ, ಪಕ್ಷ
ಈ ನಿಮ್ಮಂಥ ನಾಯಕನಿಗೆ
ನಡ್ರಿ, ಪೂಜೆ ಪೂಜಾ.
ಕಟ್ಟಿ ಬೆಳೆಸಿರೋದಕ್ಕೆ ಅವ್ರು ಬಂಡಾಯ ಹೇಳ್ತಾ ಇದ್ದಾರೆ. ಅದೇ ರೀತಿ ಸಂಗಣ್ಣ ಕರಡಿ ಅವರು 2 ಬಾರಿ ಸಂಸದರಾದವರು, ಪಕ್ಷಕ್ಕಾಗಿ ದುಡಿದವರು, ಪಕ್ಷ ಕಟ್ಟಿದವರು, ಈಗ ಬಂಡಾಯ ಹೇಳುವಂಥದ್ದು ಏನಾದರೂ ಇದೆಯಾ?
ಇಲ್ಲ ಇಲ್ಲ, ನಾನು ಇಂಡಿವಿಜುವಲ್ ಆಗಿ ಆ ತೀರ್ಮಾನ ಮಾಡಿಲ್ಲ.
ಸರ್, ಈಗ ಕಾಂಗ್ರೆಸ್ಸಿಂದ ಕಾಲ್ ಬಂದಿದೆಯಾ ಅನ್ನುವಂಥ ಸರ್, ಯಾಕಂದ್ರೆ DK Shivakumar ಪದೇ ಪದೇ ಹೇಳ್ತಾ ಇರುವಂಥದ್ದು 10 ಜನ ಹಾಲಿ ಸಂಸದರು ಈಗಾಗಲೇ ನನಗೆ ಸಂಪರ್ಕದಲ್ಲಿದ್ದಾರೆ ಅನ್ನುವಂಥದ್ದು
ನೋಡಿ, ನಾನು ಹೇಳ್ತೀನಿ, ಕಾಲ್ ಬಂದಿದೆ, ಯಾರ್ಯಾರು ಬಂದಿದೆ ಅನ್ನೋದನ್ನು ಕೂಡ ಹೇಳ್ತೀನಿ. ಕರ್ಟಸಿ ಕಾಲ್, ಆದರೆ ನನಗೆ DK ಅವರು ಮಾತಾಡಿಲ್ಲ, CM ಅವರು ಮಾತಾಡಿಲ್ಲ.
ಈಗ ನಿಮ್ಮ ಪಕ್ಷದವ್ರು ಯಾಕೆ ಕಾಲ್ ಮಾಡಿಲ್ಲ ಸರ್? ನಿಮ್ಮಂತ ಒಬ್ಬ ಹಿರಿಯ ಮುತ್ಸದ್ದಿಗೆ
ಏನೋ ಅವರು ಬಿಜಿ ಇರ್ತಾರ, ಆ ಕಾರಣಕ್ಕೆ ಮಾಡಿರ್ಲಿಕ್ಕಿಲ್ಲ.
ಸರ್, ಇನ್ನೊಂದು ಶಾಸಕರಿಗೆ ಮತ್ತೆ ನಿಮಗೆ ಈಗ ಸಿಂಧನೂರು ಟು ಬೆಂಗಳೂರು ಟ್ರೈನ್ ತುಂಬಾ ಸುತ್ತಾರ್ಕೊಂಡು ಹೋಗೋದ್ರಿಂದ ಪ್ರಯಾಣಿಕರಿಗೆ ಬಹಳ ತೊಂದರೆ ಆಗ್ತದೆ.
ಅಲ್ಲ, ಅದನ್ನು ಮಾಡೋಣಿಲ್ಲ, ಲೋಕಲ್ ಇರ್ತಾರೆ, ಶಾಸಕರು ಇರ್ತಾರೆ.
ಗುಂತ್ಕಲ್ ಮಾರ್ಗವಾಗಿ ಮಾಡಿದ್ರೆ ಈ ಭಾಗದ ಜನರಿಗೆ ಬಹಳ ಅನುಕೂಲ ಆಗುತ್ತೆ.
ಅದ ನಿಮ್ಮ ಡಿಮ್ಯಾಂಡ್ ಕರೆಕ್ಟ್ ಇದೆ, ಶಾರ್ಟ್ ರೂಟ್ ಆಗಲಿ ಅಂತ ಎಲ್ಲರದ್ದು ಅಭಿಪ್ರಾಯ ಐತೆ, ಅದನ್ನು ಪ್ರಪೋಸಲ್ ಮೂವ್ ಮಾಡೋಣ.
ಸರ್,
ರೈಲ್ವೆ ಅಂದರೆ ಟ್ರೈನ್ ಬರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಖುಷಿ ತಂದಿದೆ. ಒಂದು ಹಬ್ಬದ ಒಂದು ವಾತಾವರಣ ಸಿಂಧನೂರು ನಗರದಲ್ಲಿ ಏರ್ಪಾಡಾಗಿದೆ. ಯಾಕಂದರೆ ಸ್ವತಂತ್ರದ ನಂತರ ಮೊದಲ ಬಾರಿ ಇವತ್ತು ಅದು ಏಷ್ಯಾ ಖಂಡದಲ್ಲೇ ಜಗತ್ಪ್ರಸಿದ್ಧವಾದಂಥ ಒಂದು ತಾಲೂಕು ಅಂದರೆ ಸಿಂಧನೂರು ಮತ್ತು ಗಂಗಾವತಿ, ಕಾರಟಗಿ ಈ ಭಾಗ. ಇವತ್ತು ಇಂಥ ನಗರಕ್ಕೆ ಇವತ್ತು ಟ್ರೈನ್ ಬರುವುದರಿಂದ ಮತ್ತು ಇಲ್ಲಿ ವಿಶೇಷವಾಗಿ ಕಾಟನ್ ಬೆಳೆದಿರ್ತಕ್ಕಂಥ ಗ್ರೋವರ್ಸ್, ಹತ್ತಿ ಬೆಳೆಗಾರ ಏನಾದ್ರು ಫಾರ್ಮರ್ಸ್ ಇದಾರಲ್ಲ, ಇವತ್ತಿನ ಪ್ಯಾಡಿ ಪ್ರಾಡಕ್ಟ್ ಆಗ್ತಕ್ಕಂಥದ್ರಲ್ಲಿ ಕೂಡ ನಂಬರ್ 1 ಸ್ಥಾನದಲ್ಲಿದೆ. ಹಾಗಾಗಿ ಇವತ್ತು ಮೊದಲು ಈ ಯೋಜನೆ ಪ್ರಾರಂಭ ಆದಂಥವ್ರನ್ನು ಕೂಡ ನಾವು ಸ್ಮರಿಸಬೇಕಾಗ್ತದೆ. 94, 96ರಲ್ಲಿ ದೇವೇಗೌಡರು ಪ್ರಧಾನಮಂತ್ರಿಗಳಾಗಿದ್ದರು, ರಾಯರೆಡ್ಡಿ ಅವರು ಸಂಸದರಾಗಿದ್ದರು, ನಾನು ಆ ಸಂದರ್ಭದಲ್ಲಿ ಶಾಸಕನಾಗಿದ್ದೆ. ಮನೆ ಈಗ ಸ್ಥಳೀಯ ಶಾಸಕರಂತ ಹಂಪನಗೌಡರು ಬಾದರ್ಲಿ ಅವರು ಭಾಳ ಒಂದು ಪ್ರಯತ್ನ ಅವತ್ತಿನ ಸಂದರ್ಭದಲ್ಲಿ ಆಯಿತು. ಅವತ್ತು ದೇವೇಗೌಡರು ಒಂದು ಈ ಲೈನ್ ಸರ್ವೆ ಕಾರ್ಯದ ಒಂದು ಭೂಮಿ ಪೂಜೆಯನ್ನು ನಮ್ಮ ಮುನ್ರಾಬಾದಲ್ಲಿ ಮಾಡಿದರು. ಅದಾದ ಮೇಲೆ ಅದಕ್ಕೊಂದು ಚಾಲನೆ ಸಿಗ್ತಕ್ಕಂಥದ್ದಾಯಿತು. ಮುಂದೆ ನಮ್ಮ ಸಂಸದರ ಅಂತ, ಇಲ್ಲಿ ಸ್ಥಳೀಯ ಸಂಸದರ ಅಂತ, ಹಿರಿಯರ ಅಂತ ವಿರೂಪಾಕ್ಷಪ್ಪನವರು, ಶಿವರಾಮ್ ಗೌಡರು ಅವರು ಕೂಡ ತಮ್ಮ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಅದು ಏನಾಯಿತು, ರಾಯರೆಡ್ಡಿಯವರು ಮಾಡಿದ ನಂತರ, ದೇವೇಗೌಡರು ಮಾಡಿದ ನಂತರ 16 ವರ್ಷ ಮೂಮೆಂಟ್ ಆಗಲಿಲ್ಲ. ಅದು ರೈಲ್ವೆ ಯೋಜನೆ ಅದಕ್ಕೆ ಏನೂ ಒತ್ತು ಸಿಗಲಿಲ್ಲ. ಆದರೆ ನರೇಂದ್ರ ಮೋದಿಯವ್ರನ್ನ ಈ ಸಂದರ್ಭದಲ್ಲಿ ನಾವು ಅಭಿನಂದಿಸಬೇಕಾಗುತ್ತೆ. ಒಂದು ತೀರ್ಮಾನವನ್ನು ಮಾಡ್ತಾರೆ. ಮೋದಿಯವರು ಏನು ಮಾಡಿದರು, ಯಾವ ಆನ್ಗೋಯಿಂಗ್ ಪ್ರಾಜೆಕ್ಟ್ ಇವೆ, ಆ ಆನ್ಗೋಯಿಂಗ್ ಪ್ರಾಜೆಕ್ಟನ್ನು ಮೊದಲು ಲೋಕಾರ್ಪಣೆ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದರು. ಆ ಹಿನ್ನೆಲೆಯಲ್ಲಿ 2014ರಿಂದ ಭಾಳ ಒಂದು ವೇಗವಾದಂಥ ಒಂದು ಇವತ್ತು ಚಾಲನೆ ಈ ಒಂದು ರೈಲ್ ಮಾರ್ಗಕ್ಕೆ ಸಿಕ್ಕಿದೆ. ಹಾಗಾಗಿ ಅವತ್ತು ಆ ನಾಯಕರನ್ನು ಕೂಡ ನಾನು ಸ್ಮರಿಸ್ತೇನೆ. ಮತ್ತು ಇಲ್ಲಿಯ ನನಗೆ ಈ ಸಿಂಧನೂರು ಇರ್ಬೋದು, ಇಡೀ ನನ್ನ ಪಾರ್ಲಿಮೆಂಟ್ ಕ್ಷೇತ್ರದ ಜನರು ನನಗೆ ಆಶೀರ್ವಾದದ 2 ಬಾರಿ ಆಶೀರ್ವಾದ ಮಾಡಿದರು. ಆ ಆಶೀರ್ವಾದದ ಶಕ್ತಿಯಿಂದ ನಮ್ಮ ಪ್ರತಾಪ್ ಪಾಟೀಲ್ರಂಥ ನಾಯಕರಿರ್ಬೋದು, ಹಂಪನಗೌಡ್ರಂಥವ್ರು ಇರ್ಬೋದು, ಸಹೋದರ ಅಂತ ವೆಂಕಟರಾವ್ ನಾಡಗೌಡ್ರು ಇರ್ಬೋದು, ಬಸವರಾಜ್ ದಡೇಸೂರು ಇರ್ಬೋದು, ಪರಣ್ಣವ್ರು ಇರ್ಬೋದು, ಇವರೆಲ್ಲರ ಸಹಕಾರದಿಂದ ಮತ್ತು ಅವತ್ತಿನ ಮುಖ್ಯಮಂತ್ರಿಗಳ ಅಂತ ಲ್ಯಾಂಡ್ ಅಕ್ವಿಸಿಷನ್ ಕಾಸ್ಟ್ ಇವತ್ತು ಬೇರ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬೊಮ್ಮಾಯರನ್ನ ಮತ್ತು ಯಡಿಯೂರಪ್ಪ ಸಾಹೇಬ್ರನ್ನ ಕೂಡ ನಾನು ಅಭಿನಂದಿಸ್ತೇನೆ. ಇವತ್ತು ಆ ಒಂದು ವಿಚಾರದಲ್ಲಿ ನಮಗಿನ್ನೂ ಕೂಡ ರಾಯಚೂರಿಗೆ ಇದು ಕನೆಕ್ಟಿವಿಟಿ ಆಗಬೇಕಾಗಿತ್ತು. ರಾಯಚೂರಿಗೆ ಕನೆಕ್ಟಿವಿಟಿ ಆದಾಗ ಮಾತ್ರ ದೊಡ್ಡ ಮಟ್ಟದ ಒಂದು ಪ್ರಯಾಣಿಕರಿಗೆ ಅನುಕೂಲ ಆಗುತ್ತದೆ ಮತ್ತು ಸರಕು ಸಾಗಾಣಿಕೆ ಕೂಡ ಅನುಕೂಲ ಆಗುತ್ತದೆ. ಈಗ ರಾಯಚೂರಿಗೆ ಮುಟ್ಟತಕ್ಕಂಥದ್ರಲ್ಲಿ ಇವತ್ತು ನಮ್ಮ ಸಹೋದರ ಅಂತ ಸಂಸದ ಅಂತ ರಾಜ ಅಮರೇಶ್ ನಾಯಕರು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಅದಕ್ಕೆ 3 ಬಿಡ್ ಟೆಂಡರ್ ಕೂಡ ಓಪನ್ ಆಗ್ತಿದೆ. 900 ಕ್ರೋರ್ಸ್ ಒಮ್ಮೆಲೆ ಕರೀತಾ ಇದ್ದಾರೆ. ಅದಕ್ಕೆ 2 ವರ್ಷ ಟೈಮಿಂಗ್ ಇದೆ. ಅಂದರೆ 2.5 ವರ್ಷದಲ್ಲಿ ಮುಂದಿನ ದಿನಮಾನದಲ್ಲಿ ನಮ್ಮ ಏನು ಸ್ಥಳೀಯ ನಾಯಕರಂತ ಶಾಸಕರಂತ ಹಂಪನಗೌಡರು ಮತ್ತು ನಮ್ಮ ಪಾರ್ಟಿ ಕಡೆಯಿಂದನೂ ಕೂಡ ಸೆಂಟ್ರಲಿಂದ ಕೂಡ ಇದಕ್ಕೆ ಸಪೋರ್ಟ್ ಸಿಗ್ತದೆ. 2.5 ವರ್ಷದಲ್ಲಿ ಇದು ರಾಯಚೂರನ್ನು ಮುಟ್ತಕ್ಕಂಥದ್ದು ಆಗ್ತದೆ ಅಂತೇಳಿ ಕೂಡ ನಮ್ಮ ಒಂದು ಕನಸಿದೆ. ಅದರ ಜೊತೆಗೆ ನಾವೆಲ್ಲರೂ ಕೂಡ ಇನ್ನೊಂದು ಏನು ಮಾಡಬೇಕಾಗಿದೆ ಅಂದರೆ, ಲಿಂಗಸೂರು ಇವತ್ತು ಬಳ್ಳಾರಿದೊಂದು ಪ್ರಾಜೆಕ್ಟ್ ಪೆಂಡಿಂಗ್ ಇದೆ, ಅದನ್ನು ಚಾಲನೆ ತರ್ತಕ್ಕಂಥದ್ದಾದರೆ ಸಿಂಧನೂರು ಒಂದು ಟ್ರಂಕ್ ಲೈನ್ ಆಗ್ತತೆ, ಒಂದು ಜಂಕ್ಷನ್ ಆಗ್ತದೆ. ಇನ್ನೂ ಕೂಡ ನಮಗೆ ಹೆಚ್ಚು ಇವತ್ತು ವಾಣಿಜ್ಯ ಇರ್ಬೋದು, ಉದ್ಯಮ ಇರ್ಬೋದು ಮತ್ತು ಇವತ್ತು ಸರಕು ಸಾಗಾಣಿಕೆಗೆ ಅಲ್ಲದೆ ಪ್ರಯಾಣಿಕರಿಗೆ ಕೂಡ ಅನುಕೂಲ ಆಗುತ್ತೆ. ಮತ್ತು ಇನ್ನೊಂದು ಭಾಳ ಮುಖ್ಯವಾದಂಥ ಒಂದು ಡಿಮ್ಯಾಂಡ್ ಇಟ್ಟಿದ್ದೀವಿ ನಾವು, ಏನಂತಂದರೆ ಬೋರ್ಡ್ ಮುಂದೆ ಲೆಟ್ರನ್ನು ಕೊಟ್ಟಿದ್ದೇವೆ. ನಮಗೆ ಒಂದು ಸಿಂಧನೂರಿನಲ್ಲಿ ಒಂದು ಪಿಟ್ ಲೈನ್ ಬೇಕಂತ ಕೇಳ್ಕೊಂಡಿದ್ದೇವೆ. ಯಾಕಂದರೆ ಅಯೋಧ್ಯೆ ಟು ಸಿಂಧನೂರು ಒಂದು ಟ್ರೈನನ್ನು ಓಡಿಸ್ಬೇಕಾಗಿದೆ. ಯಾಕಂದರೆ ಆಂಜನೇಯಾದ್ರಿ ಬೆಟ್ಟದ ಇವತ್ತು ಇತಿಹಾಸವನ್ನು ನೋಡಿದಾಗ ಜಗತ್ತು ಇವತ್ತು ನಮ್ಮ ಕಡೆ ತಿರುಗಿ ನೋಡ್ತಕ್ಕಂಥ. ಇಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಇವತ್ತು ಉದ್ಘಾಟನೆ ಆದ ನಂತರ ಇದು ಹನುಮನ ಏನು ಇವತ್ತು ರಾಮ ಮತ್ತು ಹನುಮ ಇವತ್ತು ಗುರು ಶಿಷ್ಯರ ಒಂದು ಸಂಬಂಧದ ಮತ್ತು ಇವತ್ತು ಆ ಒಂದು ಇವತ್ತು ಹಿನ್ನೆಲೆಯಲ್ಲಿ ಇವತ್ತು ನಮ್ದು ಇನ್ನೊಂದು ಪ್ರಪೋಸಲನ್ನು ಮಾಡಿದ್ದೇವೆ. ಒಂದು ರೋಪ್ವೇ ಆಗ್ಬೇಕು ಗಂಗಾವತಿ ನಗರದಿಂದ, ಅಂದರೆ 10 ಕಿಲೋಮೀಟ್ರು ಆಂಜನೇಯಾದ್ರಿ ಇಲ್ಲಿವರೆಗೆ ಕೂಡ ರೋಪ್ವೇ ಆಗಬೇಕು. ಅಂದರೆ ಒಂದು ಸೀನಿಯರಿನೇ ಚೇಂಜ್ ಆಗ್ತದೆ, ಇಡೀ ಜಗತ್ತು ನಮ್ಮ ಕಡೆ ನೋಡ್ತದೆ ಅಂತ ಕನಸನ್ನು ಇಟ್ಕೊಂಡಿದ್ವಿ. ಆ ಕನಸು ಮುಂದಿನ ದಿನಮಾನದಲ್ಲಿ ನನಸಾಗುತ್ತಂತೆ ಕೂಡ ನಾನು ಭಾವಿಸ್ತೇನೆ.
ಸರ್, ಎಷ್ಟು ಕೋಟಿ ಅಂದಾಜು ವೆಚ್ಚದಲ್ಲಿ ಇದು ಈ ಕಾಮಗಾರಿ ಆಗಿರ್ಬೋದು ಸರ್?
ಅದು ನಿರ್ಪಾದಿ ಇವರು ಬಂದ್ರಲ್ಲ,
1300 ಕೋಟಿನೇ.
ಅಂದಾಜು ಸರ್?
ಇಲ್ಲ, ಹೇಳ್ತೇನೆ. ಉಮಾಮಹೇಶ್ ಅವರು ಇದ್ರಲ್ಲ
ಸೊ ಅಲ್ಲಿವರೆಗೂ ಈಗ ಎಷ್ಟು ಟ್ರೈನ್ಗಳು ಓಡುತ್ತೆ?
ಅಲ್ಲಿ. ಸದ್ಯ ನಮಗೆ ಕಾರ್ಟಿಗಿಂದ ಓಡ್ತಕ್ಕಂಥ ಟ್ರೈನು ಎರಡು, ಅಂದರೆ ಕಾರಟಗಿ ಟು ಹುಬ್ಳಿ ಎರಡು ಎರಡು ಬಾರಿ ಓಡ್ತದೆ. ಸಿಂಧನೂರು ಕೂಡ, ಸಿಂಧನೂರು ಟು ಹುಬ್ಳಿ ಎರಡು ಟ್ರೈನ್ ಓಡ್ತದೆ. ಒಂದು ಟ್ರೈನು ಸಿಂಧನೂರು ಟು ಗಂಗಾವತಿ, ಇದು ಬೆಂಗಳೂರು.
ಬೆಂಗಳೂರು. ಸರ್, ಈಗ ರಾಜಕೀಯಕ್ಕೆ ಬರೋದಾದ್ರೆ ಸರ್, ಈಗ ಈಗಾಗಲೇ ಟಿಕೆಟ್ ಕೈ ತಪ್ಪಿರುವಂಥದ್ದು ನಿಮಗೆ, ಮುಂದಿನ ನಿಮ್ಮ ನಿಲುವೇನು ಸರ್?
ರಾಜಕೀಯ ವಿಚಾರ ಸರ್ ಈ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.